ಸಂಗೀತ ಸುಧೆ ಹರಿಸಿ ಕರ್ನಾಟಕದಲ್ಲಿ ಸಂಗೀತ ಸುಧೆ ಹರಿಸಿ ನೆಲ, ಜಲ, ಜನರ ಭವ್ಯತೆಯನ್ನು ಬೆಳಗುತ್ತಿರುವ ಸಂಸ್ಥೆ ಆನಂದ್ ಆಡಿಯೋ. ಆನಂದ್ ಆಡಿಯೋ ಒಂದು ಕ್ರಿಯಾಶೀಲ ಸಂಸ್ಥೆ. ತಂತ್ರಜ್ಞಾನ, ಆಧುನಿಕತೆ, ಕಲಾ ನೈಪುಣ್ಯತೆಯ ಬೆರಗಿನ ಜೊತೆ ಸಮ್ಮಿಲನವಾದ ಗಾನಗಂಗೆ. ಸಂಸ್ಥೆಯು ಇದೀಗ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ರಜತದತ್ತ ಹೆಜ್ಜೆ ಹಾಕುತ್ತಿರುವ ಆನಂದ್ ಆಡಿಯೋ ಸ್ಯಾಂಡಲ್ವುಡ್ನ ಏಳು ಬೀಳುಗಳನ್ನು ತನ್ನ ಉಸಿರಾಗಿಸಿಕೊಂಡು ಬೆಳೆಯುತ್ತಿದೆ. ಕನ್ನಡಿಗರ ಹೃದಯದ ದನಿ ಆನಂದ್ ಆಡಿಯೋ. 1999ರಲ್ಲಿ ಹುಟ್ಟಿ ತನ್ನ ಅಂಬೆಗಾಲಿನ ಮೇಲೆ ನಡೆಯುತ್ತಾ ಸಾಗಿದ ಸಂಸ್ಥೆ ಸಂಗೀತದ ಮಹಾಸಾಗರದಲ್ಲಿ ಛಲ ಬಿಡದ ಈಜುಗಾರನಂತೆ ಅನೇಕ ಏಳು ಬೀಳುಗಳನ್ನು ಎದುರಿಸಿ ಬೆಳ್ಳಿ ಮಹೋತ್ಸವ ಎಂಬ ದಡದಲ್ಲಿ ಬಂದು ತನ್ನ ಕದಂಬ ಬಾಹುವನ್ನು ಅಗಲಿಸಿ ಸಂಗೀತ ರಸಿಕರನ್ನು ತನ್ನೆಡೆ ಸೆಳೆಯುವ ಧೀಮಂತ ಸಂಸ್ಥೆಯಾಗಿದ್ದು ಒಂದು ರೋಚಕ ಕಥೆ ಎನ್ನಬಹುದು. ಸಂಸ್ಥೆ ಕೇವಲ ಚಲನಚಿತ್ರ ಗೀತೆಗಳು ಮಾತ್ರವಲ್ಲದೆ ಎಲೆಮರೆಯ ಕಾಯಾಗಿ ನಿಂತಿರುವ ಅನೇಕ ಹೊಸ ಕಲಾವಿದರನ್ನು ಬೆಂಬಲಿಸಿ ಅವರ ಭಾವಗೀತೆ, ಭಕ್ತಿಗೀತೆ, ಜಾನಪದ, ಯಕ್ಷಗಾನ, ನಾಟಕ, ಹರಿಕತೆ, ನಗೆಹನಿ ಇತ್ಯಾದಿಗಳಲ್ಲಿ ಕಲಾ ರಸಿಕರಿಗೆ ಕಲೆಯ ಅದ್ದೂರಿ ರಸದೌತಣ ನೀಡುತ್ತಾ ಎಲ್ಲರ ಮನೆ ಮಾತಾಗಿರುವ ಸಂಸ್ಥೆ ಆನಂದ್ ಆಡಿಯೋ. ಸಂಸ್ಥೆಯ ಹೆಮ್ಮೆಯ ಕನಸುಗಾರ ದಿವಂಗತ ಮೋಹನ್ ಛಾಬ್ರಿಯಾ ಅವರ ಕನ್ನಡ ನಾಡು, ನುಡಿ, ಸಂಸ್ಕೃತಿಗಾಗಿ ಕಂಡ ಕನಸು ನನಸಾಗಿದ್ದು, ಅವರ ಭಾವಸೌಂದರ್ಯದ ಹಾಡು, ವಿಡಿಯೋ ಆಲ್ಬಂಗಳ ಕೊಡುಗೆ ಅಪಾರ. ಇದೀಗ ಸಂಸ್ಥೆಯ ಹೊಣೆ ಹೊತ್ತ ಮೋಹನ್ ಛಾಬ್ರಿಯಾ ಅವರ ಸೋದರ ಶ್ಯಾಮ್ ಛಾಬ್ರಿಯಾ ಮತ್ತು ಸುಪುತ್ರ ಆನಂದ್ ಮೋಹನ್ ಛಾಬ್ರಿಯಾರವರು ತಮ್ಮ ಕ್ರಿಯಾಶೀಲ ವೈಖರಿಯೊಂದಿಗೆ ಸಂಸ್ಥೆಯನ್ನು ಮುನ್ನಡೆಸುತ್ತಿದ್ದಾರೆ.
ಇದುವರೆಗೆ ತಮ್ಮ ಆಶೀರ್ವಾದವನ್ನು ನೀಡುತ್ತಾ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಬೆಳೆಸಿದ ಕನ್ನಡ ಕಲಾಭಿಮಾನಿಗಳು, ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಗಾಯಕ ಗಾಯಕಿಯರು ಮತ್ತು ಕರುನಾಡಿನ ಸಮಸ್ತ ಜನತೆಯ ಅಭಿಮಾನವೇ ನಮಗೆ ಶ್ರೀರಕ್ಷೆ. ಕನ್ನಡವೇ ನಮ್ಮ ಶಕ್ತಿ. ವಿಶ್ವದಾದ್ಯಂತ ಪಸರಿಸಲಿ ಕನ್ನಡ ನಾಡಿನ ಖ್ಯಾತಿ.